ಹಾಯ್ ಫ್ರೆಂಡ್ಸ್, ಇವತ್ತು ಮಿಸ್ಸಿ ರೋಟಿ ರೆಸಿಪಿ ಹೇಳ್ತಾ ಇದ್ದೀನಿ. ಮೊದಲಿಗೆ 1 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಅಳತಿ ನಾನು ಕಡಲೆ ಹಿಟ್ಟು ತೊಗೊಳ್ತಾ ಇದ್ದೀನಿ. ಎರಡು ಈಕ್ವಲ್ ಆಗಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಅದರಲ್ಲಿ ಅಜ್ವೈನ್, ಜೀರಿಗೆ ಮತ್ತು ಧನಿಯಾ ಇವನು ಸ್ವಲ್ಪ ಎಣ್ಣೆ ಹಚ್ಚಲಾರದೆ ಹುರ್ಕೊಂಡಿದ್ದೀನಿ. ಈಗ ಕ್ರಷ್ ಆಗಿ ಕುಟ್ಕೊಳ್ತಾ ಇದ್ದೀನಿ. ಮತ್ತು ಈರುಳ್ಳಿ ಹಾಕ್ತಾ ಇದ್ದೀನಿ. ಕುಟ್ಕೊಂಡಿರುವಂಥ ಧನಿಯಾ, ಜೀರಾ ಮತ್ತು ಅಜ್ವಾನ್ ಇವನ್ನ ಹಾಕ್ತಾ ಇದ್ದೀನಿ. ಈಗ ಸ್ವಲ್ಪ ಕೈಯಿಂದ ಇವನ್ನ ಕಸ್ತೂರಿ ಮೇಥಿ ಕ್ರಷ್ ಮಾಡಿ ಹಾಕಬೇಕು. ತಿಕ್ಕಿ ಈ ಥರ ಹಾಕ್ಕೊಳ್ಬೇಕು. ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಪೇಸ್ಟು, ಕ್ರಷ್ ಮಾಡಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಎಲ್ಲ ಸರಿಯಾಗಿ ಕಲಿಸ್ಕೊಂಡು ಇದನ್ನು ನಾದಿಟ್ಕೊಳ್ಬೇಕು. ಒಂದು ಅರ್ಧ ಗಂಟೆ ನಂತರ ಈ ಥರ ಒಂದು ಶೀಟ್ ಮೇಲೆ ಇದನ್ನು ತಟ್ಕೊಳ್ಬೇಕು ಫ್ರೆಂಡ್ಸ್. ಈಗ ನೀರು ಹಚ್ತಾ ಇದ್ದೇನೆ ಅದರ ಮೇಲೆ. ಸ್ವಲ್ಪ ಕೊತ್ತಂಬರಿ ಹಚ್ಚಿ ಇದನ್ನು ಕಾದ ತವೆಯಲ್ಲಿ ಬೇಯಿಸ್ಕೊಳ್ಬೇಕು. ನೀರು ಹಚ್ಚಿರ್ತೀವಲ್ಲ ಫ್ರೆಂಡ್ಸ್, ಅದು ಅಂಟ್ಕೊಂಡಿರುತ್ತೆ. ಅದನ್ನೇ ನಾನೀಗ ತವ ಉಲ್ಟಾ ಮಾಡಿ ಬೇಯಿಸ್ಕೊಳ್ತಾ ಇದ್ದೇನೆ. ಈಗ ಎರಡು ಸೈಡ್ ಇದನ್ನು ಸರಿಯಾಗಿ ಬೇಯಿಸ್ಕೊಳ್ಬೇಕು ಫ್ರೆಂಡ್ಸ್. ಈ ಮೆಥಡಲ್ಲೂ ಕೂಡ ನೀವು ಇದನ್ನು ಬೇಯಿಸ್ಕೊಳ್ಬೋದು. ಈಗ ಮೇಲೆ ಬೆಣ್ಣೆ ಹಚ್ತಾ ಇದ್ದೀನಿ. ಇದನ್ನು ಮೊಸರು ಅಥವಾ ಉಪ್ಪಿನಕಾಯೊಂದಿಗೂ ಕೂಡ ನಾವು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದೊಂದು ರಾಜಸ್ಥಾನಿ ರೆಸಿಪಿ, ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. Thank you friends.